Hi everyone, welcome to class, welcome to Karunat dot in YouTube channel. ಈ ಒಂದು ಅವಧಿಯಲ್ಲಿ ನಾವು ಒಂದು ಸಣ್ಣ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ಆ ಒಂದು ಟಾಪಿಕ್ಕು ನಿಮ್ಗೆ ಏನಾದರೂ ಇಷ್ಟ ಆದರೆ ಮತ್ತೆ ನೀವೇನು ಮಾಡ್ಬೋದು, ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಮತ್ತೆ ಯಾವ್ಯಾವ ಟಾಪಿಕ್ಕು ಡಿಫಿಕಲ್ಟಿ ಅನಿಸ್ತದ ಅದನ್ನು ನೀವು ಕಮೆಂಟ್ ಮಾಡಿ ಹೇಳ್ಬೋದು. ನಾವು ಅದನ್ನು ಏನು ಮಾಡ್ತೀವಿ, ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಮೊದಲೇದಾಗಿ ಈ ಒಂದು ಟಾಪಿಕ್ಕು ನಿಮ್ಮ ಮುಂಬರುವ ಎಲ್ಲ ಎಕ್ಸಾಮ್ಗಳಾದ I A S ಆಗಿರ್ಬೋದು, ಕೆ ಎ ಎಸ್ ಆಗಿರ್ಬೋದು, F D A, S D A, P C, P S I ಹಾಗೂ G P S T R ಅಂತ ಹೇಳಿ ಕರಿತೀವಿ, H S T R. So ಎಲ್ಲ ರೀತಿಯಾದಂಥ ಎಕ್ಸಾಮ್ಗಳಿಗೆ ಇದ್ರ ಮೇಲೆ ಒಂದಲ್ಲ ಒಂದು ಕ್ವಶನ್ಸ್ಗಳನ್ನ ಕೇಳೇ ಕೇಳ್ತಿರ್ತಾರೆ. ಯಾವ ರೀತಿಪ್ಪ ಅಂತಂದ್ರೆ, ಮೇನ್ ಆಗಿ ನಾವು ಯಾವುದೇ ಒಂದು ಎಕ್ಸಾಮ್ ಅನ್ನ ಪ್ರಿಪೇರ್ ಮಾಡಬೇಕಾದ್ರೆ ಫಸ್ಟು ಅದರ ಸಿಲೆಬಸ್ ಅನ್ನ ನಾವು ಚೆನ್ನಾಗಿ ಅರ್ಥಕೊಳ್ಬೇಕಾಗ್ತದೆ. ಈ ಸಿಲೆಬಸ್ ಅನ್ನ ನೋಡಿ ನಾವು ನೆಕ್ಸ್ಟ್ ಏನ್ ಮಾಡ್ಬೇಕು, ಅದರ ಮೇಲಿರುವ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡುವಂಥದ್ದು. ಸೊ ಹಾಗಾದ್ರೆ ಟೈಮ್ ಅನ್ನ ವೇಸ್ಟ್ ಮಾಡೋದು ಬೇಡ, let start the class. ಗುರುತ್ವಾಕರ್ಷಣೆ ಅಥವಾ ಗ್ರಾವಿಟೇಷನ್ ಅಂತ ಹೇಳಿ ಕರಿತೀವಿ. ಏನು ಗುರುತ್ವಾಕರ್ಷಣೆ? ಹೆಸರಿನಲ್ಲೇ ಇರುವಂತದ್ದು ಗುರುತ್ವ ಪ್ಲಸ್ ಆಕರ್ಷಣೆ, ಗುರುತ್ವ ಪ್ಲಸ್ ಆಕರ್ಷಣೆ. ಸೊ ಇದನ್ನ ಒಂದು ಸಣ್ಣ ಸ್ಟೋರಿ ಮೂಲಕ ಸ್ಟಾರ್ಟ್ ಮಾಡೋಣ. ಏನಾಗಿತ್ತಪ್ಪ ಅಂತಂದ್ರೆ, ಒಂದ್ಸಾರಿ ಒಬ್ಬ ವ್ಯಕ್ತಿ, ಅವರ ಹೆಸರು sir Isaac Newton. Hmm sir Isaac Newton ಅವರು ಜಾಸ್ತಿ ಬಿಸಿಲಿತ್ರಿ, ಆ ಒಂದು ಮರದ ಕೆಳಗಡೆ ಏನ್ ಮಾಡಿರ್ತಾರ, ಮಲಗಿರ್ತಾರ. ಅದು ಯಾವ ಮರಪ್ಪ ಅಂತಂದ್ರೆ ಆಪಲ್ ಟ್ರೀ, ಸೇಬು ಗಿಡದ ಕೆಳಗಡೆ ಮಲಗಿರ್ತಾರ. ಒಂದ್ಸಾರಿ ಯೋಚನೆ ಮಾಡ್ತಾ ಮಾಡ್ತಾ ಮಲಗಿದಾಗ ಆ ಆಪಲ್ ಅವರ ತಲೆ ಮೇಲೆ ಬಂದು ಬೀಳ್ತದ ರೀ. ನಾವೇನಾದ್ರೂ ಆ ಆ ಒಂದು ಪೊಸಿಷನ್ ಅಲ್ಲಿ ಇದ್ದೀವಪ್ಪ ಅಂತಂದ್ರೆ ಏನ್ ಮಾಡ್ತಿದೀವಿ, ಆ ಸೇಬು ಹಣ್ಣನ್ನ ತಿಂದು ಮನೆಗೆ ಹೋಗ್ತಿದ್ದೀವಿ. ಬಟ್ ಅವರು ಆ ರೀತಿ ಮಾಡ್ಲಿಲ್ಲ. ಕೆಳಗಡೆ ಬಿದ್ದಿರುವಂತಹ ಸೇಬು ಅವರನ್ನ ಯೋಚನಾ ಭರಿತರನ್ನಾಗಿ ಮಾಡ್ತು. ಈ ಸೇಬು ಕೆಳಗಡೆನೆ ಏಕೆ ಬಿತ್ತು, ಮೇಲಕ್ಕೆ ಏಕೆ ಹೋಗ್ಲಿಲ್ಲ ಅಂತ ಹೇಳಿ ಅವರು ಥಿಂಕ್ ಮಾಡ್ತಾರೆ. ಸೊ ಥಿಂಕ್ ಮಾಡಿ ಅವರು ಒಂದು ಕೊನೆಗೆ ಒಂದು ನಿರ್ಧಾರಕ್ಕೆ ಬರ್ತಾರೆ. ಏನಂತಂದ್ರೆ, ಕೆಳಗಡೆ ಯಾವುದೋ ಒಂದು ಶಕ್ತಿ ಇದನ್ನ ಆಕರ್ಷಿಸ್ತಾ ಇದೆ. ಅದು ಯಾವ ಶಕ್ತಿ ಏನು ಅಂತೇಳಿ ಏನೂ ಗೊತ್ತಿರ್ಲಿಲ್ರಿ ಅವ್ರಿಗೆ. ಆದ್ರೂ ಕೂಡ ಒಂದ್ ಯಾವುದೋ ಶಕ್ತಿ ಈ ಸೇಬು ಹಣ್ಣನ್ನ ತನ್ನ ಕಡೆಗೆ ಎಳ್ಕೊಂತು. ಹಾಗಾದ್ರೆ ಆ ಶಕ್ತಿನೇ ಯಾವುದು? ಗುರುತ್ವಾಕರ್ಷಣ ಶಕ್ತಿ. ಯಾವುದಕ್ಕೆ ಇದೆ? ನಮ್ಮ ಭೂಮಿಗೆ. ಸೊ ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಇರುವ ಕಾರಣಕ್ಕಾಗಿ ಆ ಗಿಡದ ಮೇಲಿರುವ ಹಣ್ಣನ್ನ ಅದೇನ್ ಮಾಡ್ತಪ್ಪ, ಕೆಳಗಡೆ ಎಳ್ಕೊಂತು. ಸೊ ಹೀಗಾಗಿ earth has a gravitational force, ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಇದೆ ಎಂದು ಮೊಟ್ಟ ಮೊದಲ ಬಾರಿಗೆ ಪ್ರತಿಪಾದಿಸಿದವರು ಸರ್ I Isaac Newton ಅವರು. ಅದರ ಜೊತೆಗೆ ಅವರು ಒಂದು gravitational law, universal gravitational law ಅಥವಾ ವಿಶ್ವವ್ಯಾಪಿ ಗುರುತ್ವ ನಿಯಮವನ್ನ ಪ್ರತಿಪಾದನೆ ಮಾಡ್ತಾರೆ. ಈ ಒಂದು ವಿಶ್ವವ್ಯಾಪಿ ಗುರುತ್ವ ನಿಯಮವನ್ನ ಈಗ ನಾವು ಒಂದು ಕೋಡ್ ಕೋಡ್ ಮಾಡಿದ್ದೀರಿ, P C to D C. ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ನಿಂದ ಡಿಸ್ಟ್ರಿಕ್ಟ್ ಕಮಿಷನರ್ ಎಕ್ಸಾಮ್ ವರೆಗೂ ಏನ್ ಮಾಡ್ತಾರ, ಈ ಒಂದು ಕಾನ್ಸೆಪ್ಟ್ ಮೇಲೆ ಹಲವಾರು ಕ್ವಶನ್ ಗಳನ್ನ ಅರೈಸ್ ಮಾಡ್ತಿರ್ತಾರೆ. ನೀವೆಲ್ಲರೂ ಸಾಕಷ್ಟು ಪರೀಕ್ಷೆಗಳನ್ನ ಬರ್ದಿರ್ತೀರಿ. ಈ ಒಂದು ಕ್ಲಾಸನ್ನ ನೋಡೋರು ಆಲ್ರೆಡಿ ಜಾಬ್ ಅಲ್ಲೂ ಇರ್ತೀರಿ, ಜಾಬ್ ಮಾಡ್ಬೇಕಂತ ಆಸಕ್ತಿ ಕೂಡ ಇರ್ತದ. ಅಂತವ್ರು ಏನ್ ಮಾಡುವುದು, ಈ ಒಂದು ಕಾನ್ಸೆಪ್ಟ್ ಅನ್ನ ಬಹಳಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗ್ತದೆ. ಇದನ್ನ ಅರ್ಥ ಮಾಡ್ಕೊಂಡಿವಪ್ಪ ಅಂತಂದ್ರೆ ಒಂದು ಕಾನ್ಸೆಪ್ಟ್ ಹತ್ತು ಪ್ರಶ್ನೆಗೆ ಉತ್ತರಗಳು. ಹ್ಮ್ ನಮ್ದೊಂದು ಪಾಲಿಸಿ, ಒಂದು ಕಾನ್ಸೆಪ್ಟ್ ತಿಳ್ಕೋದು, ಹತ್ತು ಪ್ರಶ್ನೆಗೆ ಉತ್ತರಗಳನ್ನ ನಾವೇನ್ ಮಾಡ್ಬೇಕಾಗ್ತದ, ಹೇಳೋದಕ್ಕೆ ರೆಡಿ ಆಗ್ಬೇಕಾಗ್ತದ. ಹಾಗಾದ್ರೆ ಏನ್ ಹೇಳ್ತದಪ್ಪ ವಿಶ್ವವ್ಯಾಪಿ ಗುರುತ್ವ ನಿಯಮ, ಯೂನಿವರ್ಸಲ್ ಗ್ರಾವಿಟೇಷನಲ್ ಲಾ. ವಿಶ್ವದ ಪ್ರತಿಯೊಂದು ಕಣ, ಹ್ಮ್ ವಿಶ್ವದ ಪ್ರತಿಯೊಂದು ಕಣ ಮತ್ತೊಂದು ಕಣವನ್ನ ಏನ್ ಮಾಡ್ತದ? ಆಕರ್ಷಣೆ ಮಾಡ್ತದ. ಹೌದ್ರಿ? ವಿಶ್ವದ ಪ್ರತಿಯೊಂದು ಕಣ ಇನ್ನೊಂದು ಕಣವನ್ನ ಏನ್ ಮಾಡ್ತದ? ಆಕರ್ಷಣೆ ಮಾಡ್ತದ. ಈ ಒಂದು ಆಕರ್ಷಣಾ ಶಕ್ತಿ ಅಥವಾ ಆಕರ್ಷಣಾ ಬಲ ಅಂತ ಹೇಳಿ ಕರಿತೀವಿ, ಗ್ರಾವಿಟೇಷನಲ್ ಫೋರ್ಸ್ ಅಂತ ಏನ್ ಕರಿತೀವಿ, ಅದನ್ನ ನಾವು ಎಫ್ ಇಂದ ಇಂಡಿಕೇಟ್ ಮಾಡುವಂಥದ್ದು, ಗ್ರಾವಿಟೇಷನಲ್ ಫೋರ್ಸ್ ಎಫ್. ಆ ಆಕರ್ಷಣಾ ಬಲ ಏನಾಗಿರ್ತದಂದ್ರ ಆ ಏನು ಕಣಗಳಿರ್ತಾವಲ್ರಿ, ಆ ಕಣಗಳ ರಾಶಿ, ಆ ಕಣಗಳ ರಾಶಿಯ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿ ಇರುವಂತದ್ದು. ಸೊ ವೆರಿ ವೆರಿ ಇಂಪಾರ್ಟೆಂಟ್. ಒಂದ್ಸಾಲಿ ಎಕ್ಸಾಮ್ ಅಲ್ಲಿ ಡೈರೆಕ್ಟ್ ಆಗಿ ಕ್ವಶನ್ ಅನ್ನ ಕೇಳ್ತಿದ್ರು, ಎರಡು ಕಣಗಳ ರಾಶಿಗಳ ನಡುವಿನ ಆಕರ್ಷಣಾ ಬಲ ಯಾವುದಕ್ಕೆ ನೇರ ಅನುಪಾತದಲ್ಲಿ ಇರುವಂತದ್ದು, ಅಥವಾ ಯಾವುದು ಕಣದ ರಾಶಿಗಳ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿ ಇರುವಂತದ್ದು, ಆರ್ ಎರಡು ಕಣಗಳ ಆಕರ್ಷಣಾ ಬಲ ಅವುಗಳ ರಾಶಿಗೆ ನೇರ ಅನುಪಾತದಲ್ಲಿರ್ತದೆ. ಇದನ್ನು ಸೂಚಿಸುವಂತಹ ಸಿಂಬಾಲ್ ಅಥವಾ ಇದನ್ನು ಸೂಚಿಸುವ ಸಮೀಕರಣವನ್ನ ಈ ಕೆಳಗಿನ ನಾಲ್ಕು ಉತ್ತರಗಳಲ್ಲಿ ಆರಿಸಿ ಬರೆಯಿರಿ. ಹಲವಾರು ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಇದನ್ನ ನಾವು ಹೆಂಗ್ ಬರ್ಕೋಬಹುದ್ರಿ? ಆಕರ್ಷಣಾ ಬಲ ಅಂತ ಕರಿದೀವಿ ಎಫ್. ಈ ಆಕರ್ಷಣಾ ಬಲ ಕಣಗಳ ರಾಶಿಗಳು ಅಂತ ಹೇಳಿ ಕರಿತೀವಿ. ರಾಶಿ ನಥಿಂಗ್ ಬಟ್ ಮಾಸ್. ಎಷ್ಟ್ ಅದಾವ್ರಿ ಅಲ್ಲಿ? ಎರಡು ಕಣಗಳು ಅದಾವ್. ಹಾಗಾಗಿ ನಾವು ಎಂ ಎಂ ಅಂತೇಳಿ ಕರೆದ್ರೆ ಕನ್ಫ್ಯೂಷನ್ ಆಗತ್ತಂತೇಳಿ ನಾವು ಇದನ್ನ ಎಂ ಒನ್ ಅಂತೇಳಿ ಕರಿತೀವಿ, ಇದನ್ನ ಎಂ ಟೂ ಅಂತ ಹೇಳಿ ಕರಿತೀವಿ. ಹೌದ್ರಿ? ಇಲ್ಲಿವರೆಗೂ ಎಲ್ಲರಿಗೂ ಅರ್ಥ ಆಯ್ತು? ರಾಶಿ ಕಣಗಳ ಆಕರ್ಷಣಾ ಬಲ ಎಫ್, ರಾಶಿಗಳು ಎಂ ಒನ್ ಮತ್ತು ಎಂ ಟು, ಇವುಗಳ ನಡುವೆ ನಾವೀಗ ಒಂದು ಸಮೀಕರಣವನ್ನ ಬಿಲ್ಡ್ ಮಾಡ್ಬೇಕಾಗ್ತದೆ. ಆ ಸಮೀಕರಣ ಯಾವುದು? ಆಕರ್ಷಣಾ ಬಲ ಎಫ್, ಈ ಒಂದು ಆಕರ್ಷಣಾ ಬಲ ಕಣಗಳ ರಾಶಿಗಳ ಗುಣಲಬ್ಧ, it means M one into M two, ಕಣಗಳ ರಾಶಿಗಳ ಗುಣಲಬ್ಧಕ್ಕೆ ನೇರ ಅಂತ ಹೇಳಿ ಕರೆದಿದ್ದಾರೆ. It's directly proportional ಅಂತ ಹೇಳಿ ಕರಿತೀವಿ. This is equation number one. ಇದು ನಿಮಗೆ ಅಂಡರ್ಸ್ಟ್ಯಾಂಡ್ ಆಯ್ತು ಅಂತ ಹೇಳಿ ಅನ್ಕೊಂತೀನಿ. ಕಣಗಳ ಆಕರ್ಷಣಾ ಬಲ ಎಫ್, ಇದು ಎರಡು ರಾಶಿಗಳ ಗುಣಲಬ್ಧ M one into M two, ಅವುಗಳ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿ ಇರುವಂತದ್ದು. ಹಾಗಾದ್ರೆ ಇದನ್ನ ಹೆಂಗ್ ನಾವು ಅರ್ಥ ಮಾಡ್ಕೋಬೇಕ್ರಿ? ಸೊ ನೀವೇನು ಸಮೀಕರಣದ ರೂಪದಲ್ಲಿ ಹೇಳಿದ್ರಿ, F is directly proportional to the M one into M two. For example force ಅಥವಾ ಬಲ ಅಂತ ಹೇಳಿ ಕರಿತೀವಿ. ಬಲಕ್ಕೂ ಮತ್ತು ರಾಶಿಗೂ ನೇರವಾದ ಸಂಬಂಧವನ್ನ ಅವರು ಕಲ್ಪಿಸುವಂತದ್ದು ಹೇಗೆ? ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಹತ್ತು ಕೆಜಿ ವಸ್ತು ಇದೆ, ಹೌದಾ? ಇಲ್ಲಿ ಐವತ್ತು ಕೆಜಿ ವಸ್ತು ಇದೆ. ಈಗ ಹತ್ತು ಕೆಜಿ ವಸ್ತುವನ್ನ ಎಳೆಯೋದಕ್ಕೆ ನಮಗೆ ಹೆಚ್ಚಿಗೆ ಫೋರ್ಸ್ ಬೇಕು, ಅಥವಾ ಐವತ್ತು ಕೆಜಿ ವಸ್ತುವನ್ನ ಎಳೆಯೋದಕ್ಕೆ ಹೆಚ್ಚಿಗೆ ಫೋರ್ಸ್ ಬೇಕಂದ್ರೆ ನಾವು ಕಣ್ ಮುಚ್ಕೊಂಡು ಏನ್ ಮಾಡ್ತೀವಿ? ರೌಂಡ್ ಮಾಡ್ತೀವಿ. ಐವತ್ತು ಕೆಜಿ ವಸ್ತುವನ್ನ ತೆಗೆದುಕೊಂಡು ಹೋಗಲು ನಮಗೆ ಹೆಚ್ಚಿಗೆ ಬಲ ಅವಶ್ಯಕತೆ ಬೀಳ್ತದ. ಹಾಗಾದ್ರೆ ಎಫ್ ಆಕರ್ಷಣೆ ಬಲ ಇದು ಕಣಗಳ ರಾಶಿಗಳ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿ ಇರುವಂತದ್ದು. ಇದು ನಿಮಗೆ ಅಂಡರ್ಸ್ಟ್ಯಾಂಡ್ ಆಯ್ತು ಅನ್ಕೊಂತೀನಿ. ಇನ್ನ ನೆಕ್ಸ್ಟ್, ಸೊ ಇದು ಒಂದು ಇಕ್ವೇಶನ್ ಆಗಿರ್ತದ. ನೆಕ್ಸ್ಟ್ ಏನ್ ಹೇಳ್ತದ ಹೇಳ್ತಾರಪ್ಪ ಅಂತಂದ್ರೆ ಅವುಗಳ ನಡುವಿನ, ಯಾವುಗಳ ನಡುವಿನ, ಇದೇ ಒಂದು ಕಣಗಳು M one into M two ಅಂತ ಏನ್ ಕರಿತೀವಲ್ರಿ, ಅವುಗಳ ನಡುವಿನ ದೂರದ ವರ್ಗಕ್ಕೆ, ಇದೇ ಒಂದು ಆಕರ್ಷಣಾ ಬಲ ದೂರದ ವರ್ಗಕ್ಕೆ ಏನಾಗಿರ್ತದ? ವಿಲೋಮ ಅನುಪಾತದಲ್ಲಿ ಇರ್ತದ. ಕಣಗಳ ನಡುವಿನ ಆಕರ್ಷಣೆ ಬಲ, ದೂರ ಅಂತಂದ್ರೆ ನಾವು ಅದನ್ನ ಡಿಸ್ಟೆನ್ಸ್ ಅಂತೇಳಿ ಇಂಡಿಕೇಟ್ ಮಾಡ್ತೀವಿ. ಇಲ್ಲಿ ಎಫ್ ಮತ್ತು ಡಿ ಗಳಿಗೆ ಸಂಬಂಧವನ್ನ ಕಲ್ಪಿಸ್ತಾ ಇದ್ದಾರೆ. ಆಕರ್ಷಣಾ ಬಲ ದೂರದ ವರ್ಗ, ದೂರದ ವರ್ಗ ಅಂತಂದ್ರೆ ಡಿ ಸ್ಕ್ವೇರ್ ಅಂತ ಹೇಳಿ ಕರಿತೀವಿ. ವಿಲೋಮ ಅಂದ್ರೆ ಉಲ್ಟಾ, ಉಲ್ಟಾ ಅಂತಂದ್ರೆ ನಾವ್ ಇದನ್ನ ಒನ್ ಡಿವೈಡೆಡ್ ಬೈ ಟೂ ಅಂತ ಹೇಳಿ ಕರಿಬಹುದು. ಒನ್ ಡಿವೈಡೆಡ್ ಬೈ ಟೂ ಹಾಗಾದ್ರೆ ವಿಲೋಮ ಅನುಪಾತದಲ್ಲಿ ಇರುತ್ತದೆ. F is inversely proportional to the one divided by D square. This is equation number two. ಇದನ್ನ ಒಂದು ಎಕ್ಸಾಂಪಲ್ ಅನ್ನ ಕೊಟ್ಟು ಹೇಳ್ರಿ. ಫಾರ್ ಎಕ್ಸಾಂಪಲ್ ಈಗ ನೋಡ್ರಿ, ನಮ್ಮ ಹತ್ರ ಒಂದು ಮ್ಯಾಗ್ನೆಟ್ ಇದೆ. ನಮ್ಮ ಹತ್ರ ಏನಿದೆ? ಒಂದು ಮ್ಯಾಗ್ನೆಟ್ ಇದೆ. ಇಲ್ಲಿ ಒಂದು ಹ್ಮ್ ಕಬ್ಬಿಣದ ಚೂರ ಅಂತ ಹೇಳಿ ಇಟ್ಕೊಳ್ರಿ. ಈ ಮ್ಯಾಗ್ನೆಟ್ಟಿಗೆ ಮತ್ತು ಕಬ್ಬಿಣದ ಚೂರಿಗೆ ಅಂತರ ಜಾಸ್ತಿ ಇದೆ. ಅಂತರ ಜಾಸ್ತಿ ಇದ್ದಾಗ ಇದಕ್ಕೂ ಮತ್ತು ಇದಕ್ಕೂ ಯಾವುದೇ ರೀತಿಯಾದಂತಹ ಆಕರ್ಷಣೆ ಏನಾಗೋದಿಲ್ಲ, ಬೆಳೆಯೋದಿಲ್ಲ. ಒಂದು ವೇಳೆ ಈ ಕಬ್ಬಿಣದ ಚೂರನ್ನ ಮ್ಯಾಗ್ನೆಟಿನ ಸಮೀಪ ತಂದಾಗ ಏನಾಗ್ತದ? ಇದು ಆಕರ್ಷಣೆ ಅಥವಾ ಆಕರ್ಷಿಸಲ್ಪಡ್ತದೆ. It means ದೂರ ಹೆಚ್ಚಾದಂತೆ ಅವುಗಳ ನಡುವಿನ ಫೋರ್ಸ್ ಕಮ್ಮಿ ಆಗ್ತದ, ದೂರ ಕಡಿಮೆ ಆದಂತೆ ಅವುಗಳ ನಡುವಿನ ಫೋರ್ಸ್ ಹೆಚ್ಚಿಗೆ ಆಗುವಂತದ್ದು. ಸೊ ಇಷ್ಟೇ ಅರ್ಥ ಮಾಡ್ಕೊಳ್ರಿ. ಇದರಲ್ಲಿ ಬರುವಂತದ್ದು ಕೇವಲ ಎರಡು ಇಕ್ವೇಶನ್ಗಳು. First equation F is directly proportional to the M one into M two, ಅಂದ್ರೆ ಕಣಗಳ ರಾಶಿಗಳ ಗುಣಲಬ್ಧ ಫೋರ್ಸಿಗೆ ನೇರ ಅನುಪಾತದಲ್ಲಿರ್ತದೆ. F is inversely proportional to the one divided by D square, ಅಂದ್ರೆ ದೂರದ ವರ್ಗ ಅವುಗಳ ಆಕರ್ಷಣಾ ಬಲಕ್ಕೆ ವಿಲೋಮ ಅನುಪಾತದಲ್ಲಿ ಇರುವಂತದ್ದು. ಇನ್ನ ಈ ಒಂದು ಇಕ್ವೇಶನ್ಗಳನ್ನ ಬಳಸಿಕೊಂಡು ವಿಶ್ವವ್ಯಾಪಿ ಗುರುತ್ವ ನಿಯಮವನ್ನ ನಾವು ಹೇಗೆ ಕಂಡು ಹಿಡಿಯಬೇಕು ಎನ್ನುವಂಥದ್ದು. ಸೊ ಅದ್ರ ಬಗ್ಗೆ ನಾವು ಸ್ವಲ್ಪ ಇಲ್ಲಿ ಅರ್ಥ ಮಾಡ್ಕೊಂಡ್ರಿ. ಈ ಕಡೆ ನೋಡ್ತಾ ಬನ್ನಿ. ಗುರುತ್ವ ಬಲದ ಸಮೀಕರಣ ಎಫ್ is equal to ಅಥವಾ F is directly proportional to the M one into M two ಅಂತ ಹೇಳಿ ಕರಿತೀವಿ. F is inversely proportional to the one divided by D square ಅಂತ ಹೇಳಿ ಕರಿತೀವಿ. ಕಣಗಳ ರಾಶಿಗಳ ಗುಣಲಬ್ಧ ಆಕರ್ಷಣಾ ಬಲಕ್ಕೆ ನೇರ ಅನುಪಾತದಲ್ಲಿರ್ತದೆ, ದೂರದ ವರ್ಗ ವಿಲೋಮ ಅನುಪಾತದಲ್ಲಿ ಇರ್ತದೆ. Let's equation number one and two ಎರಡನ್ನೂ ನಾವೇನ್ ಮಾಡೋಣ, ಮರ್ಜ್ ಮಾಡೋಣ. ಸೊ ಎರಡೂ ಕಡೆ ಎಫ್ ಇರುವುದರಿಂದ ನಾವು ಇಲ್ಲಿ ಒಂದು ಎಫ್ ಅನ್ನು ಬರ್ಕೊಂತೀವಿ. M one divided by M one into M two divided by one divided by D square. ಮೇಲ್ಗಡೆ ಇಲ್ಲಿ ಒಂದನ್ನ ಇಟ್ಟರು ನಡೀತದ, ಇಟ್ಟಿಲ್ಲ ಅಂದ್ರೂ ನಡೀತದ. This is equation number three. So ಈಗ ನೋಡ್ತಾ ಬರ್ರಿ, ಈ ಇನ್ವರ್ಸ್ಲಿ ಪ್ರಪೋರ್ಷನಲ್ ಪ್ಲೇಸ್ ಅಲ್ಲಿ ನಾವು is equal to ಚಿಹ್ನೆಯನ್ನ ಕೊಡೋಣ. ಹ್ಮ್ ಇನ್ವರ್ಸ್ಲಿ ಪ್ರಪೋರ್ಷನಲ್ ಜಾಗದಲ್ಲಿ is equal to ಚಿಹ್ನೆ ಕೊಟ್ಟು ಇನ್ವರ್ಸ್ಲಿ ಪ್ರಪೋರ್ಷನಲ್ ಕಾನ್ಸ್ಟೆಂಟ್ ಅನ್ನ ಬರ್ಕೊಳ್ಳೋಣ. M one into M two divided by D square. ಹಾಗಾದ್ರೆ what is G?
What is a G ಅಂತಂದ್ರೆ G is a gravitational constant. G is a gravitational constant, nothing but ಗುರುತ್ವ ಸ್ಥಿರಾಂಕ ಅಂತ ಹೇಳಿ ಕರಿತೀವಿ. ಇದನ್ನ ಬಹಳಷ್ಟು ಬೇಕಾದ್ರೆ ನೀವು ಹಿಂದಿನ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ತೆಗೆದು ನೋಡಬಹುದು. ಜಿ ಯ ಬೆಲೆ ಏನು ಅಂತ ಹೇಳಿ ಕೇಳಿದ್ದಾರೆ. G constant is six point six seven into ten to the power minus eleven. Very very important. ಒಂದ್ ಕಡೆ ಮೈನಸ್ ಲೆವೆನ್ ಕೊಟ್ಟಿರ್ತಾರೆ, ಒಂದ್ ಕಡೆ ಪ್ಲಸ್ ಲೆವೆನ್ ಕೊಟ್ಟಿರ್ತಾರೆ, ಅಲ್ಲಿ ಕನ್ಫ್ಯೂಷನ್ ಮಾಡ್ಕೊಳ್ಳುವಂಥದ್ದು ಬೇಡ. Newton meter square per K G square, very very important. Unit ಕೂಡ ಇಂಪಾರ್ಟೆಂಟ್ ಆಗ್ತದೆ. ಇದು ಒಂದ್ ಮಾರ್ಕ್ಸ್ ಕೇಳಿದಾರೆ. ಗ್ರಾವಿಟೇಷನಲ್ ಕಾನ್ಸ್ಟೆಂಟ್ ಅಥವಾ ಗುರುತ್ವ ಸ್ಥಿರಾಂಕ ಎಷ್ಟು ಅಂತ ಹೇಳಿ ಕೇಳಿದಾರೆ. ಸೊ ಈಗ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಎಫ್ ಅಂತಂದ್ರೆ ಬಲ, ಜಿ ಅಂದ್ರೆ ಗುರುತ್ವಾಕರ್ಷಣ ಸ್ಥಿರಾಂಕ, ಎಂ ಒನ್ ಮತ್ತು ಎಂ ಟುಗಳು ಕಾಯದ ರಾಶಿ, ಡಿ ಅಂದ್ರೆ ದೂರ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಇಕ್ವೇಶನ್ ಏನಿದೆ, F is equal to G into M one into M two divided by D square. Very very important. ಬಹಳಷ್ಟು ಎಕ್ಸಾಮ್ಗಳಲ್ಲಿ ಇದನ್ನ ಕೇಳಿರುವಂತದ್ದು. ಇನ್ನ ಗುರುತ್ವ ಬಲದ ನಿಯಮವನ್ನ ಕೊಟ್ಟಿರುವಂತದ್ದು ಐಸಾಕ್ ನ್ಯೂಟನ್ ಅವರು. ಇಲ್ಲಿ ಕನ್ಫ್ಯೂಷನ್ ಆಗುವಂತದ್ದು ಬಹಳಷ್ಟು ಸಾಧ್ಯತೆ ಇರ್ತದೆ. ಇನ್ನ ಈ ಸ್ಥಿರಾಂಕ ಅಂತ ಏನ್ ಕೇಳ್ತೀವಲ್ರಿ, ಇದನ್ನ ನ್ಯೂಟನ್ ಅವರು ಕೊಟ್ಟಿಲ್ಲ, ಮತ್ತೆ ಯಾರು ಕೊಟ್ರಿ? ಹೆನ್ರಿ ಕ್ಯಾವೆಂಡಿಶ್ ಅಂತ ಹೇಳಿ ಕರಿತೀವಿ. ಗುರುತ್ವಾಕರ್ಷಣ ನಿಯಮವನ್ನ ಅಥವಾ ವಿಶ್ವವ್ಯಾಪಿ ಗುರುತ್ವ ನಿಯಮವನ್ನ ಪ್ರತಿಪಾದನೆ ಮಾಡಿದವರು ನ್ಯೂಟನ್. ಗುರುತ್ವ ಸ್ಥಿರಾಂಕವನ್ನ ಕೊಟ್ಟವರು ಹೆನ್ರಿ ಕ್ಯಾವೆಂಡಿಶ್. ಸೊ ಈ ಒಂದು ಕಾನ್ಸೆಪ್ಟ್ ನಿಮಗೆ ಈಸಿಯಾಗಿ ಅರ್ಥ ಆಯ್ತು ಅನ್ಕೊಂತೀನಿ. ಇನ್ನು ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ನಿಮಗೆ ಯಾವ ರೀತಿ ಕಾನ್ಸೆಪ್ಟ್ಗಳು ಬೇಕು ಅಂತೇಳಿ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಕಮೆಂಟ್ ಮಾಡ್ಬೋದು. ನಿಮ್ಮ ಅಭಿಪ್ರಾಯಕ್ಕೆ ತಕ್ಕಂತೆ ನಾವು ಮುಂಬರುವ ದಿನಗಳಲ್ಲಿ ಅಟ್ಲೀಸ್ಟ್ ದಿನಕ್ಕೆ ಎರಡಾದ್ರೂ ಕ್ಲಾಸ್ಗಳನ್ನ ಮಾಡಿ ಕೊಡುವ ಪ್ರಯತ್ನವನ್ನ ಮಾಡ್ತಾ ಇರ್ತೀವಿ. ಸೊ ನಿಮಗೆ ಒಂದು ಕ್ವಶನ್ಸ್ ಏನಪ್ಪಾ ಅಂತಂದ್ರೆ, ಹೆನ್ರಿ ಕ್ಯಾವೆಂಡಿಶ್ ಇವರು ಮತ್ತೆ ಒಂದು ಮೂಲ ವಸ್ತುವನ್ನ ಕಂಡು ಹಿಡಿದಿರುವಂತವ್ರು, ಅದು ಏನು ಅಂತೇಳಿ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಬೇಕು. ಜೊತೆಗೆ ನಿಮಗೆ ಮತ್ತೆ ಯಾವ ಟಾಪಿಕ್ ಇಷ್ಟ ಆಯ್ತು, ಸಾರಿ ಯಾವ ಟಾಪಿಕ್ ನಿಮಗೆ ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಜೊತೆಗೆ ಈ ಕ್ಲಾಸು ಹೇಗೆ ಅನಿಸ್ತು ಅನ್ನೋದನ್ನ ನೀವು ತಿಳಿಸ್ಬೋದು. ಅದರ ಜೊತೆಗೆ ಈ ಒಂದು ಯೂಟ್ಯೂಬ್ ಚಾನಲ್ ಅನ್ನ ನೀವೇನ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಜೊತೆಗೆ ನಿಮ್ಮ ರೀತಿ ಯಾರೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳನ್ನ ಓದ್ತಾ ಇರ್ತಾರ ಅವ್ರಿಗೆ ಹೆಲ್ಪ್ ಆಗ್ಲಿ ಅನ್ನೋದಕ್ಕೆ ಅವ್ರಿಗೂ ಕೂಡ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ಒಂದು ಕ್ಲಾಸನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.